ಹಲೋ ಗೆಳೆಯರೆ, ನಮಸ್ಕಾರ. Welcome to Karnataka Job News YouTube channel. ವೀಕ್ಷಕರೇ, ಕೇಂದ್ರೀಯ ವಿದ್ಯಾಲಯ ಸಂಘಟನೆ ಅಂದರೆ KVSನಲ್ಲಿ ಖಾಲಿ ಇರುವಂತಹ TGT, PGT ಮತ್ತು ಪ್ರೈಮರಿ ಟೀಚರ್ ಹಾಗೆ ನಾನ್ ಟೀಚಿಂಗ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಂತೆ ಒಂದು ಮಹತ್ವದ ಅಪ್ಡೇಟ್ ಬಂದಿರುತ್ತೆ. ಕೇಂದ್ರೀಯ ವಿದ್ಯಾಲಯ ಸಂಘಟನೆಯಲ್ಲಿ ಶಿಕ್ಷಕರು ಮತ್ತು ಬೋಧಕೇತರು ಸೇರಿದಂತೆ ಒಟ್ಟು 9156 ಹುದ್ದೆಗಳ ವೇಕೆನ್ಸಿಯನ್ನು ಬಿಡುಗಡೆ ಮಾಡಲಾಗಿರುತ್ತೆ. ಸೊ ಈ ಒಂದು ರಿಕ್ರೂಟ್ಮೆಂಟ್ ನೋಟಿಫಿಕೇಶನ್ ಯಾವಾಗ ಆಗುತ್ತೆ ಮತ್ತು ಪೋಸ್ಟ್ಗಳ ಸಂಖ್ಯೆ ಎಷ್ಟಿರುತ್ತೆ, ಅದಕ್ಕೆ ಬೇಕಾಗಿರ್ತಕ್ಕಂಥ ಕ್ವಾಲಿಫಿಕೇಷನ್ ಹೇಗೆ, ಹಾಗೆ ಅದು ಯಾವಾಗಿನಿಂದ ಅಪ್ಲಿಕೇಶನ್ ಪ್ರಾರಂಭ ಆಗ್ಬೋದು, ಇನ್ನು ಮುಂತಾದ ಹಲವಾರು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಾಚ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಸೊ ಗೆಳೆಯರೆ, ಕೇಂದ್ರೀಯ ವಿದ್ಯಾಲಯ ಸಂಘಟನೆ ಇದು ಕೇಂದ್ರ ಸರ್ಕಾರದ ಶಿಕ್ಷಣ ಇಲಾಖೆಯ ಒಂದು ಶಿಕ್ಷಣ ಸಂಸ್ಥೆಗಳಾಗಿರುತ್ತೆ. ದೇಶದಾದ್ಯಂತ ಹಲವಾರು KVS ಶಾಲೆಗಳು ಕಂಡುಬರುತ್ತವೆ. ಸೊ ದೇಶದ ವಿವಿಧ ರಾಜ್ಯಗಳಲ್ಲೂ ಕೂಡ ಈ ಒಂದು ಶಾಲೆಗಳು ಇಂದು ಕಾರ್ಯವನ್ನು ನಿರ್ವಹಿಸ್ತಾ ಇರುವಂಥದ್ದು. ಸೊ ಇದಕ್ಕೆ ಪ್ರತಿ ವರ್ಷ ಶಿಕ್ಷಕರು ಮತ್ತು ಬೋಧಕೇತರ ರಿಕ್ರೂಟ್ಮೆಂಟ್ ನಡೆಯುತ್ತೆ. ಸೊ ಈ ಒಂದು ಕೇಂದ್ರೀಯ ವಿದ್ಯಾಲಯ ಸಂಘಟನೆಯಲ್ಲಿ ಯಾವ ಯಾವ ಪೋಸ್ಟ್, ಎಷ್ಟೆಷ್ಟು ವೇಕೆನ್ಸಿ ಇದೆ ಅನ್ನುವಂಥ ವಿವರಗಳನ್ನು ಕೊಟ್ಟಿರುವಂಥದ್ದು. ಓವರಾಲ್ ದೇಶದಾದ್ಯಂತ ಇರುವಂಥ ಕೇಂದ್ರೀಯ ವಿದ್ಯಾಲಯ ಸಂಘಟನೆಗಳ ವೇಕೆನ್ಸಿ ಎಷ್ಟಿದೆ ಅನ್ನುವಂಥ ಮಾಹಿತಿಯನ್ನು ಬಿಡುಗಡೆ ಮಾಡಲಾಗಿರುತ್ತೆ. ಇದರ ಒಂದು ನೇಮಕಾತಿ ಕೂಡ ಶೀಘ್ರದಲ್ಲಿಯೇ ಆರಂಭ ಆಗುತ್ತೆ. ಇದರಲ್ಲಿ TGT ಶಿಕ್ಷಕರಿದೆ, PGT ಶಿಕ್ಷಕರಿದೆ, ಹಾಗೆ ಪ್ರೈಮರಿ ಟೀಚರ್ ಇದೆ, ಹಾಗೆ ಜೂನಿಯರ್ ಅಸಿಸ್ಟೆಂಟ್ ಇದೆ, ಜೂನಿಯರ್ ಅಕೌಂಟ್ ಅಸಿಸ್ಟೆಂಟ್ ಇದೆ, ಮುಂತಾದ ಹುದ್ದೆಗಳು ಖಾಲಿ ಇರುವಂಥದ್ದು. ಖಾಲಿ ಇರುವಂಥ ವಿವರಗಳನ್ನು ಇಲ್ಲಿ ಬಿಡುಗಡೆ ಮಾಡಲಾಗಿರುವಂಥದ್ದು. ಸೊ ದೇಶದ ವಿವಿಧ ರಾಜ್ಯಗಳ ಮತ್ತು ಆ ರಾಜ್ಯದಲ್ಲಿರ್ತಕ್ಕಂಥ ವಿವಿಧ ಜಿಲ್ಲೆಗಳಲ್ಲಿ ಯಾವ ಯಾವ ಹುದ್ದೆ ಖಾಲಿ ಇದೆ ಅನ್ನುವಂತಹ ವಿವರವನ್ನು ಈ ಒಂದು PDFನಲ್ಲಿ KVS ಅಧಿಕೃತವಾಗಿ ಬಿಡುಗಡೆ ಮಾಡಲಾಗಿದೆ. ನಾವು ಓವರಾಲ್ ಆಗಿ ವೇಕೆನ್ಸಿಯನ್ನು ನೋಡೋದಾದರೆ, KVS ಬಿಡುಗಡೆ ಮಾಡಿರುವಂಥ PDFನಲ್ಲಿ ನಂಬರ್ ಆಫ್ ಪೋಸ್ಟ್ ಎಷ್ಟಿದೆ ಅನ್ನುವಂಥ ಮಾಹಿತಿಯನ್ನು ನೋಡೋದಾದರೆ, ಪೋಸ್ಟ್ ಗ್ರಾಜ್ಯುಯೇಟ್ ಟೀಚರ್ ದೇಶದಾದ್ಯಂತ KVS ಸಂಘಟನೆಯ ಶಾಲೆಗಳಲ್ಲಿ ಖಾಲಿ ಇರತಕ್ಕಂಥ ವಿವಿಧ ವಿಷಯಗಳ PGT ಅಥವಾ ಪೋಸ್ಟ್ ಗ್ರಾಜ್ಯುಯೇಟ್ ಟೀಚರ್ಸ್ಗಳ ಸಂಖ್ಯೆ, ಖಾಲಿ ಇರತಕ್ಕಂಥ ಹುದ್ದೆಗಳ ಸಂಖ್ಯೆ 1934. ಹಾಗೆ ಟ್ರೈನ್ಡ್ ಗ್ರಾಜ್ಯುಯೇಟ್ ಟೀಚರ್ ಅಂದರೆ TGT ಶಿಕ್ಷಕರ ಹುದ್ದೆಗಳ ಖಾಲಿ ಹುದ್ದೆಗಳ ಸಂಖ್ಯೆ 3619. ಹಾಗೆ ಪ್ರೈಮರಿ ಟೀಚರ್ PRT ಹುದ್ದೆಗಳು ಒಟ್ಟು ವಿವಿಧ ರಾಜ್ಯಗಳಲ್ಲಿ 1891 ಪ್ರೈಮರಿ ಟೀಚರ್ ಹುದ್ದೆಗಳು ಖಾಲಿ ಇದೆ. ಹಾಗೆ PRT music ಅಂದರೆ ಪ್ರೈಮರಿ ಮ್ಯೂಸಿಕ್ ಸಂಗೀತ ಶಿಕ್ಷಕರು ಒಟ್ಟು 75 ಹುದ್ದೆಗಳು ಖಾಲಿ ತೋರಿಸಲಾಗಿದೆ. ಜೂನಿಯರ್ ಸೆಕ್ರೆಟೇರಿಯೇಟ್ ಅಸಿಸ್ಟೆಂಟ್ ಅಂತಂದರೆ JSA ಅಂತೇಳಿ, ಸೊ ಇದು 649 ಹುದ್ದೆಗಳನ್ನು ತೋರಿಸಲಾಗಿರುತ್ತೆ. ಇನ್ನು ಸೀನಿಯರ್ ಸೆಕ್ರೆಟೇರಿಯೇಟ್ ಅಸಿಸ್ಟೆಂಟ್ ಅಂತೇಳಿ ಒಟ್ಟು 501 ಹುದ್ದೆಗಳನ್ನು ತೋರಿಸಲಾಗಿದೆ. ಹಾಗೆ ಅಸಿಸ್ಟೆಂಟ್ ಸೆಕ್ಷನ್ ಆಫೀಸರ್ ಅಂತೇಳಿ 165 ಹುದ್ದೆಗಳು, ಕೊನೆಯದಾಗಿ ಹೆಡ್ ಮಾಸ್ಟರ್ 322. ಸೊ ಇದರ ಒಟ್ಟು ಹುದ್ದೆಗಳ ಸಂಖ್ಯೆ 9500ಕ್ಕೂ ಹೆಚ್ಚು ಹುದ್ದೆಗಳು ಖಾಲಿ ಹುದ್ದೆಗಳಾಗಿದ್ದು, ಅದರ ರಿಕ್ರೂಟ್ಮೆಂಟ್ ಶೀಘ್ರದಲ್ಲೇ ಆರಂಭ ಆಗುತ್ತೆ. ಇನ್ನು ಬ್ರೀಫಾಗಿ ಹೇಳೋದಾದರೆ, ಪೋಸ್ಟ್ ಗ್ರಾಜ್ಯುಯೇಟ್ ಟೀಚರ್ಸಿಗೆ ಏನು ಕ್ವಾಲಿಫಿಕೇಷನ್ ಬೇಕು ಅನ್ನುವಂಥದ್ದು ನೋಡೋದಾದರೆ, ಸಾಮಾನ್ಯವಾಗಿ ಇದಕ್ಕೆ ಬೇಕಿರ್ತಕ್ಕಂಥದ್ದು ಸಂಬಂಧಪಟ್ಟ ವಿಷಯದಲ್ಲಿ ಸ್ನಾತಕೋತ್ತರ ಪದವಿ ಆಗಿರಬೇಕು ಮತ್ತು B.Ed ಅಥವಾ ಈಕ್ವಲೆಂಟ್ ಕ್ವಾಲಿಫಿಕೇಷನ್ ಆಗಿರಬೇಕು. ಟ್ರೈನ್ಡ್ ಗ್ರಾಜ್ಯುಯೇಟ್ ಟೀಚರ್ಸ್ಗೆ ಸಂಬಂಧಪಟ್ಟ ವಿಷಯದಲ್ಲಿ ಪದವಿ ಮತ್ತು B.Ed qualification ಆಗಿರಬೇಕು. ಅದರ ಜೊತೆಗೆ CTET ಅಂದರೆ ಸೆಂಟ್ರಲ್ ಟೀಚರ್ ಎಲಿಜಿಬಿಲಿಟಿ ಟೆಸ್ಟನ್ನು ಉತ್ತೀರ್ಣ ಹೊಂದಿರಬೇಕು. ಹಾಗೆ ಪ್ರೈಮರಿ ಟೀಚರಿಗೆ ಕೂಡ ಸಂಬಂಧಪಟ್ಟ ವಿಷಯದಲ್ಲಿ D.Ed ಅಥವಾ B.Ed ಆಗಿರಬೇಕು, PUC ಅಥವಾ ಪದವಿ ಆಗಿರಬೇಕು. ಹಾಗೆ ಆ ವಿಷಯದಲ್ಲಿ ಅವರು CTET ಅಂದರೆ ಸೆಂಟ್ರಲ್ ಟೀಚರ್ ಎಲಿಜಿಬಿಲಿಟಿ ಟೆಸ್ಟನ್ನು ಉತ್ತೀರ್ಣ ಹೊಂದಿರಬೇಕಾಗತ್ತೆ. ಹಾಗೆ ಇನ್ನು ಜೂನಿಯರ್ ಸೆಕ್ರೆಟೇರಿಯೇಟ್ ಅಸಿಸ್ಟೆಂಟ್ ಮತ್ತು ಸೀನಿಯರ್ ಸೆಕ್ರೆಟೇರಿಯೇಟ್ ಅಸಿಸ್ಟೆಂಟ್ಗೆ ಡಿಗ್ರಿ ಅಥವಾ PUC qualification ಇರುತ್ತೆ. ಅಸಿಸ್ಟೆಂಟ್ ಸೆಕ್ಷನ್ ಆಫೀಸರ್ಗೆ ಸಂಬಂಧಪಟ್ಟ ವಿಷಯದಲ್ಲಿ ಪದವಿ ಅಥವಾ ಎನಿ ಡಿಗ್ರಿ ಆಗಿರಬೇಕಾಗುತ್ತೆ. ಹೆಡ್ ಮಾಸ್ಟರ್ ಹುದ್ದೆಗಳಿಗೂ ಕೂಡ ಸ್ನಾತಕೋತ್ತರ ಪದವಿ ಮತ್ತು B.Ed ಶಿಕ್ಷಣವನ್ನು ಮುಗಿಸಿರಬೇಕಾಗತ್ತೆ. ಗೆಳೆಯರೇ, ಸದ್ಯ ಬಂದಿರತಕ್ಕಂಥ ಮಾಹಿತಿ ವೇಕೆನ್ಸಿ ಲಿಸ್ಟನ್ನು ಮಾತ್ರ ಅನೌನ್ಸ್ ಮಾಡಿರುವಂಥದ್ದು. ಇದರ ಅಪ್ಲಿಕೇಶನ್ ಯಾವಾಗ ಆರಂಭ ಆಗುತ್ತೆ ಅನ್ನುವಂಥ ಡೀಟೇಲ್ಸ್ ಕೊಟ್ಟಿಲ್ಲ. ಬಟ್ ಒಂದ್ಸರಿ ವೇಕೆನ್ಸಿ ಲಿಸ್ಟನ್ನು ಬಿಡುಗಡೆ ಮಾಡಿದರೆ ಅದರ ಒಂದು ಮುಂದಿನ ಕಾರ್ಯವೇ ಇದರ ಒಂದು ರಿಕ್ರೂಟ್ಮೆಂಟ್ ನೋಟಿಫಿಕೇಶನ್ ಹೊರಡಿಸೋದಿರುತ್ತೆ. ಸೊ ಹಾಗಾಗಿ ಇದರ ಒಂದು ನೋಟಿಫಿಕೇಶನ್ ಶೀಘ್ರದಲ್ಲಿಯೇ ಇಂತಿಷ್ಟು ಹುದ್ದೆಗಳ ರಿಕ್ರೂಟ್ಮೆಂಟ್ಗೆ ಅಂತೇಳಿ ಅಧಿಸೂಚನೆ ಪ್ರಕಟವಾಗುವಂಥ ಲಕ್ಷಣಗಳು ಕಾಣ್ತಾ ಇವೆ. ಸೊ ಇದರ ಅಪ್ಡೇಟಿಗೆ ಸಂಬಂಧಪಟ್ಟಂತೆ ಇನ್ನೂ ಹೆಚ್ಚಿನ ವಿವರಗಳಿಗೆ ಅದರ ನೋಟಿಫಿಕೇಶನ್ ಬಿಡುಗಡೆಗೊಂಡ ನಂತರ ನಿಮಗೆ ಮಾಹಿತಿಯನ್ನು ಕೊಡಲಾಗುತ್ತೆ. ಸದ್ಯ KVS vacancy details ಮಾತ್ರ ಇದು ಲಭ್ಯವಿರುತ್ತೆ. ಸೊ ಈ ಮಾಹಿತಿ ನಿಮಗೆ ಉಪಯುಕ್ತವಾಗುತ್ತೆ ಅಂತ ಭಾವಿಸ್ತೇನೆ. ಮುಂದಿನ ಶಿಕ್ಷಕ ಹುದ್ದೆಗಳು ಮತ್ತು ಬೋಧಕೇತರ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಈಗಿನಿಂದಲೇ ತಾವು ಕೂಡ ಸಿದ್ಧತೆಯನ್ನು ಆರಂಭ ಮಾಡಿ. ಮತ್ತು CTET ಪರೀಕ್ಷೆಯನ್ನು ಪ್ರತಿ ವರ್ಷ ಸೆಂಟ್ರಲ್ನಿಂದ ಕಂಡಕ್ಟ್ ಮಾಡಲಾಗುತ್ತೆ. ಪ್ರತಿ ವರ್ಷ ಒಂದು ಅಥವಾ ಎರಡು ಬಾರಿ ಆ ಒಂದು CTET ಪರೀಕ್ಷೆಯನ್ನು ಮಾಡ್ತಾರೆ. ನೀವು ಕೂಡ ಅದನ್ನು ಬರೆದು ಪಾಸ್ ಮಾಡಿಕೊಂಡ್ರೆ ಈ ಒಂದು ವೇಕೆನ್ಸೀಸ್ಗೆ ನೀವು ಅಪ್ಲಿಕೇಶನ್ ಹಾಕೋದಕ್ಕೆ ಎಲಿಜಿಬಿಲಿಟಿಯನ್ನು ಹೊಂದುತ್ತೀರಿ. ಅದಕ್ಕೆ CTETಗೆ ಕೂಡ ಟ್ರೈ ಮಾಡಿ ಅಂತ ಹೇಳ್ತಾ ವಿಡಿಯೋವನ್ನು ಶೇರ್ ಮಾಡಿ. ಇದೇ ರೀತಿಯ ಮತ್ತೊಂದು ಹೊಸ ಉದ್ಯೋಗ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.